ಅಲ್ಲ, ಇನ್ನೊಂದು ಹೇಳ್ತೀನಿ ನೆಕ್ಸ್ಟ್ ಲೈನು.
ಹ್ಞೂ
ಗುರುಗಳು ಹೇಳುತ್ತಿದ್ರು ಹುಡುಗಿಯರು ಒಳ್ಳೆ ನಟಿಯರು,
ಹ್ಞೂ ಹ್ಞೂ ಸತ್ಯ ಕಣಪ್ಪ, ಪ್ರೂವ್ ಆಗೋಯ್ತು.
ನನ್ನಯ ಪ್ರೀತಿಯ ವಿಷಯದಿ ನಟನೆಯ ಮಾಡದಿರು.
ಆಹಾ,
ಈ ಥರ ಒಂದು
ಎಲ್ಲ ಇಷ್ಟು ಚೆನ್ನಾಗಿ ಹಿಂಗೆ ಬರ್ದು ಶಂಕರ.
ಅದೇನೋ ಗುರುಗಳೇ, ನಮ್ಮ ಗುರುಗಳೊಬ್ರು ಅದೇನು ಗೊತ್ತಾ ಗುರುಗಳೇ, ಒಂದು ನೀವು ಏನೋ ಹೇಳ್ತಾ ಇದ್ದೆ ಕೆಲವೆಲ್ಲ, ನಿಮ್ದೊಂದು ರಿಯಾಕ್ಷನ್ ಇರ್ತಿತ್ತು.
ಇಲ್ಲ, ತುಂಬ ಚೆನ್ನಾಗಿ ಬರ್ದು. ಹಾಂ
ಆ ರಿಯಾಕ್ಷನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಅವಾಗ ಸ್ಟಾರ್ಟಿಂಗಲ್ಲಿ ಬಂದಿದ್ನಲ್ಲ, ಈ ಅಪ್ಪನ ಹೆಂಗಾರ ಮೆಚ್ಚಿಸ್ಬೇಕಲ್ಲ, ಈಗ ಫಸ್ಟ್ ಬಂದಾಗಲೇ ಮೆಚ್ಚಿಸ್ಕೊಂಡೇ ಬಂದಿದ್ದು,
ಅದಿದೆ ಸೂಪರ್ ಎಪಿಸೋಡ್ ಅಪ್ಪ ಅದು.
ಕೆಲಸದಲ್ಲಿ ಹೆಂಗ್ ಮೆಚ್ಚೋದು ಅಂತ.
ನಿಮ್ಗಳಿಗೆ ಗೊತ್ತಿರಲಿ, ಇದನ್ನ ನಾನು ಶಂಕರನ ಬಗ್ಗೆ ಹೇಳಬೇಕಾಗಿರುವಂಥದ್ದು ಎಲ್ಲೂ ಹೇಳಿಲ್ಲ. ಈತ ಅಂದರೆ ಎಲ್ಲೋ ಕೆಲವು ಕಡೆ ತುಂಬ ಇದರಲ್ಲಿ ಏನೋ ಹೇಳಿರಬಹುದು. ಇವತ್ತು ಅವನು ಕೂಡ ಒಳ್ಳೆಯ ಫಿಲ್ಮ್ ಮಾಡಿದ್ದಾನೆ, ಹಿಟ್ ಮಾಡಿದ್ದಾನೆ. ಇದನ್ನು ಯಾವತ್ತೂ ನಂಗೆ ಪ್ರಾಮಿಸ್ ಮಾಡಿದ್ದ. ಇವನು ಬಂದಿದ್ದು ಹೇಗೆ ಅಂದರೆ, ಒಂದಿನ ನನಗೆ ಒಂದು ಫೋನ್ ಬರುತ್ತೆ, ಒಬ್ಬ ಗೌಡ ಅಂತ ಹೇಳಿ ನಮ್ಮ ಸ್ನೇಹಿತರು, ಅವನು ಇವರ ಸ್ನೇಹಿತರು ಕೂಡ. ಫೋನ್ ಬರುತ್ತೆ. ಫೋನ್ ಬಂದ್ಬಿಟ್ಟು ಈ ಥರ ನಾವು ಹುಡುಗ ಒಬ್ಬ ಇದ್ದಾನೆ ಶಿವು ಅಂತ, ಅವನು ನಿಮ್ಮನ್ನು ಭೇಟಿ ಮಾಡಬೇಕಂತೆ ಅಂತ ನನಗೆ ಹೇಳ್ತಾರೆ. ನನಗೆ ಭೇಟಿ ಏನಪ್ಪ, ಫೋನೇ ಕೊಟ್ಬಿಡು, ಒಂದು ನಿಮಿಷ ಮಾತಾಡ್ಬಿಡ್ತೀನಿ ಅಂತ. ಇಲ್ಲ ಇಲ್ಲ, ಅವನು ಮೂಗ, ಅವನು ಮಾತಾಡೋಕ್ಕೆ ಬರೋಲ್ಲ, ಹಾಗಾಗಿ ಅಂತ. ಅಯ್ಯಯ್ಯೋ ಶಿವನೇ ಪಾಪ, ಆತ ನನಗೆ ಯಾರೋ ಶಿವು ಅಂತ ಆಯಿತು ಕಳ್ಸಪ್ಪ ಅಂದ್ಬಿಟ್ಟು. ಆಮೇಲೆ ಇದು ಬೆಂಗಳೂರು ಸರಿ ಇಲ್ಲ ಕಣೆ, ಅಡ್ರೆಸ್ ಕೊಟ್ಬಿಟ್ರೆ ಸಮಸ್ಯೆಗಳಾಗೋ ಸಾಧ್ಯತೆ ಇರುತ್ತೆ, ಮನೆ ಇಂಥ ಕಡೆ ಇದೆ ಅಂತ ಹೇಳ್ಬಿಟ್ಟು ಕಳಿಸು ಅಂತ. ಇಲ್ಲ ಇಲ್ಲ, ಅವನು ಕೊರಿಯರ್ ಸರ್ವಿಸ್ ಮಾಡ್ತಾನೆ, ಹಾಲು ಹಾಕ್ತಾನೆ, ಪೇಪರ್ ಹಾಕ್ತಾನೆ, ಅವನು ಅಡ್ರೆಸ್ ಎಲ್ಲ ಚೆನ್ನಾಗಿ ಹಿಡಿತಾನೆ, ಬರ್ತಾನೆ ಬಿಡಿ ಅಂತ ಅಂದ್ಬಿಟ್ಟು ಬಂದ. ಶಿವು ಬಂದ, ಕೂತ್ಕೊಂಡ, ಮೂಗ. ನಾನು ಮಾತಾಡ್ತಾ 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 ಅವನ ಜೊತೆ, ಅವನು ನನ್ನ ಮಗಳದ್ದು ಒಂದು ಸ್ಲೇಟ್ ಇತ್ತು, ಆ ಸ್ಲೇಟಲ್ಲಿ ಬರೆಯೋದು, ನಿನಗೆ ಯಾರು ಇಷ್ಟ ಅಂತ, ಶಂಕರ್ನ ಅಂತ. ನಾನಲ್ಲಿ ನನ್ನ ತಮ್ಮ ಶಂಕರ ಒಂದು ಬುಕ್ ಇತ್ತು, ಅದನ್ನು ಗಿಫ್ಟ್ ಮಾಡಿದೆ. ಊಟ ಟೈಮು ಬಕ್ಕುದು ಊಟ ಮಾಡು ಅಂದ್ಬಿಟ್ಟು ಅವನಿಗೂ ಊಟ ಕೊಟ್ಟೆ. ನಾನು ಒಳಗಡೆ ಕೇಳ್ಕೊತಾ ಇದ್ದೆ, ಅಲ್ಲ ದೇವರು ಅಂತಿದ್ರೆ, ಭಗವಂತ ಅಂತಿದ್ರೆ ಈತನಿಗೆ ಅಂತ ಕನಸು ಕೊಟ್ಟಿದೆ, ಅಂತ ಎಫಿಷಿಯನ್ಸಿ ಇದ್ದಾನೆ, ಎಲ್ಲವೂ ಸರಿ, ಆಸೆಗಳಿದೆ, ಇದಿದೆ, ಶಂಕರ್ ನಾಗನ ಪ್ರೀತಿಸ್ತೀನಿ ಅಂತಾನೆ, ಆಮೇಲೆ ಡೈರೆಕ್ಟ್ ಆಗಬೇಕು ಅಂತೀಯಾನೆ, ಮಾತೇ ಕೊಟ್ಟಿಲ್ವಲ್ಲ ಇವನಿಗೆ ಅಂತ. ನನಗೇನೋ ಶಕ್ತಿ ಇದ್ರೆ ಮಾತು ಬರಲಿ ಅಂತ ಕೊಟ್ಬಿಡುವೆ ನಾನು ಅಂತೆಲ್ಲ ಅಂದ್ಕೊಂಡೆ. ಆಮೇಲೆ ಕೂತ ಒಂದು 4-5 ಅವರ್ ಕೂತಿದ್ದ, ಊಟ ಗೀಟ ಮಾಡ್ದ. ಓ ಒಂದು ಚೀಟಿ ಏನೋ ಕೈ ಕೊಟ್ಬಿಟ್ಟು ಹೋದ. ಚೀಟಿ ತೆಗೆದು ನೋಡಿದ್ರೆ ನನ್ನ ಜಾತಿ ಕೇಳಿಲ್ಲ, ಧರ್ಮ ಕೇಳಿಲ್ಲ, ಇದು ಕೇಳಿಲ್ಲ, ನೀವು ಊಟ ಹಾಕಿದ್ದೀರಿ, ಆ ಋಣ ಎಲ್ಲ ಇದು ಅಂತಂದ್ಬಿಟ್ಟು ಹೋದ.
ಅದು ನೆನಪಿದೆಯಾ ಗುರುಗಳೇ ನಿಮಗೆ?
ಹೋಗಾಯಿತು. ಮಾರನೇ ದಿನ ನಾನು ಎಣ್ಣೆ ಎಣ್ಣೆ ಹೊಡ್ಕೊಂಡು ಕೂತಿದ್ದೆ. ರಾತ್ರಿ 9-10 ಗಂಟೆ ಆಗ್ಬಿಟ್ಟಿತ್ತು. ಗುರುಗಳೇ ಅಂತ. ಓ ಅಲ್ಲಿ ಇನ್ನೊಂದಾಗಿತ್ತು, ಏನು ಮಾಡಬೇಕು ಅಂತ ನೀವು ಅಂತಂದರೆ, ಅವನು ಮಾತು ಬರ್ದಿರೋ ಹಾಂ ಕ್ಲ್ಯಾಪ್ ಕ್ಲ್ಯಾಪ್ ಅಂತ. ಅಲ್ಲ ಕಣಯ್ಯ, ಕ್ಲ್ಯಾಪ್ ಬೋರ್ಡ್ ಆರ್ಟಿಸ್ಟ್ ಕೂಗ್ಬೇಕು ಕಣಯ್ಯ, ಶಾರ್ಟು ಟೇಕು ಇದೆಲ್ಲವನ್ನ ಸನ್ನಿವೇಶ ಎಲ್ಲವನ್ನ ಹೇಳಬೇಕು, ನೀನು ಕೂಗಕ್ಕೆ ಬರಲ್ಲ, ಮಾತೇ ಇಲ್ಲ ಅಂತಂದರೆ ನೀನು ಕ್ಲ್ಯಾಪ್ ಬೋರ್ಡ್ ಆರ್ಟಿಸ್ಟ್ ಹಿಂಗಾಗ್ತಿ? ತಲೆ ಇಲ್ಲದೆ ಇರೋರೇ ಡೈರೆಕ್ಟರ್ಸ್ ಆಗಿದ್ದಾರೆ, ಮಾತಿಲ್ಲದೆ ಇರೋ ನೀನು ಕ್ಲ್ಯಾಪ್ ಬೋರ್ಡ್ ಆಗ್ಬೋದೇನಾ? ನಿನ್ನ ಕ್ಲ್ಯಾಪ್ ಬದಲು ಆ ವಾಯ್ಸ್ ನಾನೇ ಕೊಡ್ತೀನಿ ಹೋಗಿ ನಿನಗೋಸ್ಕರ, ನಾನೇ ಕೂಗ್ತೀನಿ, ಆಮೇಲೆ ಡೈರೆಕ್ಟ್ ಮಾಡ್ತೀನಿ ಅಂತ. ಎಷ್ಟೆಲ್ಲ ಆಯಿತು. ಆಮೇಲೆ ನೈಟ್ ಫೋನ್ ಮಾಡ್ತಾನೆ. ಫೋನ್ ಮಾಡಿದ್ರೆ ಹಾಂ
ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಡೈರೆಕ್ಟ್ರೇ ವಾಯ್ಸ್ ಕೊಡೋದು ಅಂತ ಕ್ಲಾಪು.
ವಾಯ್ಸ್ ಕೊಡೋದು ಪ್ರಪಂಚದಲ್ಲಿ ಅದನ್ನು ರೆಕಾರ್ಡ್ ಮಾಡಾಕ್ಬೋಣ ನಾವು ಅಂಥೇಳಿ ಅದಾಗತ್ತೆ. ಅದಾದಮೇಲೆ ಇದು ನೈಟ್ ಫೋನ್ ಮಾಡ್ತಾನೆ, ಎಣ್ಣೆ ಹೊಡ್ಕೊಂಡು ಕೂತಿರ್ತೀನಿ, ಗುರುಗಳೇ ಅಂತ.
ಎಣ್ಣೆ ಅವಾಗ ಹೇಗೆ ಬಿಟ್ಬಿಟ್ಟಿದ್ದೀರ, ಅದು ಬೇರೆ ಪ್ರಶ್ನೆ.
ಎಣ್ಣೆ ಈಗಿಲ್ಲ, ಈಗ ಬಿಟ್ಟಿದ್ದೀವಿ,
ಅಲ್ಲ, ಗೊತ್ತಾಗ್ಬೇಕಲ್ಲ ಎಲ್ರಿಗೂ.
ಹೇಳ್ಬಿಟ್ಟಿದ್ದೀವಿ. ಅದು ನಾನು ಗುರುಗಳೇ, ಯಾರು ಅಂತ ಶಿವು ಗುರುಗಳೇ. ಮೂಗಂತರ ಬಂದು ಕೂತಿದ್ನಲ್ಲ 4 ಅವರ್ ನಿಮ್ಮನ್ನ ನಂಬಿಸಿದ್ದೀನಿ ಅಂದರೆ ನಂಗೆ ಕೆಲಸ ಕೊಡಬೇಕು, ನೀವೇನು ಕೂಗೋ ಅವಶ್ಯಕತೆ ಇಲ್ಲ, ನಾನೇ ಅದು. ಏನೋ ನಿನ್ನ ಹೆಸರು? ಶಂಕರ ಅಂತ. ಅದೇ ಶಂಕರ್ ಗುರು. ಆ ಕಣ್ಣಲ್ಲಿ ತೇವ ಆಗುತ್ತೆ ನನಗೆ, ನಂಬಲ್ಲ ನೀವು, ಅದು ಕೇಳ್ತಿದಂಗೆ.
ಅಲ್ಲ, ನೀವು ಹೇಳಿದ್ದು ಮಾತೇನು ಹೇಳಿ, ತಿಕ್ಕ ಮುಚ್ಕೊಂಡು ಬರ್ಬೇಕು ನೀನು ಇವಾಗ, ಇನ್ಮೇಲಿಂದ ದಿನ ಇರ್ಬೇಕು ನನ್ನ ಜೊತೆಯಲ್ಲಿ ಅಂತ ಹೇಳಿದ್ದು. ಇದೇ ನನ್ನ ಸರ್ಟಿಫಿಕೇಟು.
ದೊಡ್ಡ ದೊಡ್ಡ ಮಾತು. ಇಲ್ಲ ಇಲ್ಲ, ಅವನು ಎಷ್ಟು ಚೆನ್ನಾಗಿ ನಟಿಸಿದ್ದ ಅಂದರೆ ನನಗೆ ಒಂದು ಕ್ಷಣಕ್ಕಾಗಲಿ ಒಂದು ಇದಕ್ಕಾಗಲಿ ಆ ಡೌಟ್ ಏನು ಬಂದಿರಲಿಲ್ಲ. ಅವನ ಉತ್ಸಾಹ ಇದು ನಮ್ಮಲ್ಲಿ ಜೊತೆಲಿ ಅಂದರೆ 24 hours 7 ನನ್ನ ಜೊತೆನೇ ಇರೋನು, ಎಲ್ಲ ಕಡೆ ಹೋಗ್ತಾ ಇದು. ಇವನಿಗೆ ಅವಾಗ ಡ್ರೈವಿಂಗ್ ಬರ್ತಿರ್ಲಿಲ್ಲ, ಈಗೆಲ್ಲ ಕಲ್ತ್ಬಿಟ್ಟಿದೆ ಎಲ್ಲ ಎಲ್ಲ.
ಅವಳು ಕಲ್ತ ಗುರುಗಳೇ, ನೀವು ಎಲ್ಲಿ ಕೊಡ್ತೀರಾ?
ಅಲ್ಲಲ್ಲ, ನಾನು ರಾಜ, ಇವ್ ನಾನು ಡ್ರೈವರು, ಇವನು ರಾಜ ಸೀಟು, ನಾನು ಒಂದು ಐಡಿಯಾಗಳು ಡಿಸ್ಕಷನ್ ಆಗ್ತಿರುತ್ತೆ.
ನಿಮ್ಗೆ ಎಲ್ಲಿ ಗುರುಗಳೇ?
ಹಾಗೆಲ್ಲ ಬೆಳೆದಿದ್ದಾನೆ, ಸಂತೋಷ. ಬಟ್ ಈ ಘಟನೆ ನಾನು ನಿಮ್ದು ಹೇಳಬೇಕು ಅಂತ ಅಂದ್ಕೊಂಡೆ ನಾನು. ಹೇಳೊಂದು.
ವೀಕೆಂಡ್ ವಿತ್ guruprasad ಆಗೋಯ್ತು ಗುರುಗಳೇ. ರಮೇಶ್ ಸರ್ ಇಲ್ಲ ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.